ನಾಲ್ಕು ಸಾವಿರದ ಐವತ್ತೊಂಬತ್ತು ಕೋಟಿ ಬಂದಳಿಗೆ ನಮ್ಮ ದಲಿತ ಸಮಾಜಕ್ಕೆ ಒಂದು ಐದಾರು ಕೋಟಿ ರೂಪಾಯಿ ಇಲ್ಲ ಅಂತೇಳಿ ನಾನು ನಮ್ಮ ಸೀದಾ ನೇರವಾಗಿ ಕಾಂಗ್ರೆಸ್ ಪಕ್ಷಕ್ಕ ಮತ್ತು ಇಲ್ಲಿದ್ದ ಅಧಿಕಾರಿಗಳು ನನ್ನ ಪ್ರಶ್ನೆ ಅದ ಮತ್ತು ಸಂತ ಸೈನಿಕ ದರ ವತಿಯಿಂದ ನಾವೊಂದು ಪ್ಲೇಸ್ಮೆಂಟ್ ಕರೆದ್ದು ಕಾರಣ ಏನಪ್ಪಾ ಅಂದ್ರ ಒಂದು ಸಲ ನಮ್ಮ ದಲಿತರ ಸಮುದಾಯಕ್ಕೆ ಅನ್ಯಾಯ ಆಗ್ತದೆ ಏನು ಅನ್ಯಾಯ ಆಗ್ತದಪ್ಪ ಅಂದ್ರೆ ಬಾಬಾ ಸಾಹೇಬ್ರ ಚ್ಯಾಚ್ಯೂ ಉದ್ಘಾಟನೆ ಮಾಡಿ ಎರಡು ಸಾವಿರದ ಹದಿನೆಂಟನೇ ಇಲೆಕ್ಷನ್ಗಿಂತ ಮುಂಚಿತ ಉದ್ಘಾಟನೆ ಆಯಿತು ಇವತ್ತ ಇಲೆಕ್ಷನ್ ಆಗಿ ಎರಡು ವರ್ಷ ಮುಗಿದ ಆದ್ರೂ ಬಾಬಾ ಸಾಹೇಬ್ ಸ್ಟ್ಯಾಚ್ಯೂನ ಪೂರ್ಣ ಆಗಿಲ್ಲ ಯಾಕಾಗಿಲ್ಲಪ್ಪ ಹೇಳಿ ನಾವು ಫೇಸ್ಬುಕ್ ಲೈವ್ ವಿಡಿಯೋ ಮುಖಾಂತರ ಮಾತಾಡಿ ಮತ್ತು ಕೆಲವೊಂದು ನಮ್ಮ ನ್ಯೂಸ್ ಮುಖಾಂತರ ಮಾಡಿ ಆಫೀಸರ್ ತಿಳಿಸಿದ್ರು ಇನ್ನೊಂದು ಕೆಲಸ ಫೌಂಡೇಶನ್ ಸ್ಪೀಡ್ ಮಾಡಿದ್ರು ಫೌಂಡೇಶನ್ ಸ್ಪೀಡ್ ಮಾಡಿ ಅದಕ್ಕೆ ಅಲ್ಲೇ ನಿಂದ ಎರಡ್ ಸಾವಿರದ ಹದಿನೆಂಟರ ಇಲೆಕ್ಷನ್ ಮುಗಿದ ಬಳಿಕ ನಾವು ಆಫೀಸರ್ ಕೇಳಿದೆವು ಮುನ್ಸಿಪಾಲಿಟಿ ಅವ್ರಿಗೆ ಕೇಳಿದೆವು ಅವ್ರು ಹೇಳಿದ್ರು ಗುಲ್ಬರ್ಗ ತಯಾರಾಗಿ ನಿಂತದ ಇಲ್ಲಿ ಇಂಡಿಯೋ ಪೂರ್ವ ಸಭೆಯ ಕೆಲಸ ತಯಾರಾಯ್ತಪ್ಪ ಅಂದ್ರೆ ಕ್ಯಾಚು ಬರ್ ಅಂತೇಳಿ ನಮಗೆ ಕೆಲವರು ಆಫೀಸರ್ ವಿಷಯ ಹೇಳಿ ನೋಡಿದೆವು ನಾವೀಗ ನಿಮ್ಗೆಲ್ಲ ಮೀಡಿಯಾದ ಮುಖಾಂತರ ಎಲ್ಲರಿಗೂ ಕೆಲಸ ನಿಂತು ಬಿಟ್ಟಲ್ಲ ಕೆಲಸ ನಿಂತ ಸಿದ್ದರಾಮಯ್ಯ ಸಾಹಿಬ್ರು ಬಂದಳಿಗೆ ಮಾನ್ಯ ಕರ್ನಾಟಕ ಮುಖ್ಯಮಂತ್ರಿಗಳು ಮತ್ತು ಉಪ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಸಚಿವರು ಹೇಳದ ನಾಲ್ಕು ಸಾವಿರದ ಐದನೂರ ಐವ ನಾಲ್ಕು ಸಾವಿರದ ಐವತ್ತೊಂಬತ್ತು ಕೋಟಿ ನಮ್ಮ ಇಂಡಿಗೆ ಅನುದಾನ ಹೇಳಿ ನಮ್ಮ ಶಾಸಕರು ಮತ್ತು ಮುಖ್ಯಮಂತ್ರಿಗಳು ಹೇಳೋರು ಆದ್ರೆ ನಾನೊಂದು ಏನು ವಿಷಯ ತಪ್ಪ ಅಂದ್ರ ನಾಲ್ಕು ಸಾವಿರದ ಐವತ್ತೊಂಬತ್ತು ಕೋಟಿ ಬಂದಳಿಗೆ ನಮ್ಮ ದಲಿತ ಸಮಾಜಕ್ಕೆ ಒಂದು ಐದಾರು ಕೋಟಿ ರೂಪಾಯಿ ಅಂತೇಳಿ ನಾನು ನಮ್ಮ ಶ್ರೀಧಾ ನೇರವಾಗಿ ಕಾಂಗ್ರೆಸ್ ಪಕ್ಷಕ್ಕ ಮತ್ತು ಇಲ್ಲಿ ಇದ್ದ ಅಧಿಕಾರಿಗಳು ನನ್ನ ಒಂದು ಪ್ರಶ್ನೆ ಅದ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶದ ಸಂವಿಧಾನ ಬರೆದವರು ಇವತ್ತು ನೀವು ಕೂತು ಮಾತಾಡೋದು ಇಲ್ಲಿ ಎಲ್ಲ ಪತ್ರಕರ್ತರು ಬಂದಿರಪ್ಪ ನಾವು ಬಾಬಾ ಸಾಹೇಬ್ರ ಸಂವಿಧಾನ ಮುಖಾಂತರ ನೀವು ಬರೀತೀರಿ ಮತ್ತು ಮುಖ್ಯಮಂತ್ರಿ ಒಂದು ಗ್ರಾಮ ಪಂಚಾಯತಿ ಹಿಡ್ಕೊಂಡು ಒಂದು ಅಹ್ ರಾಷ್ಟ್ರಪತಿ ಅಧಿಕಾರ ಆಗೋದು ಬಾಬಾ ಸಾಹೇಬ್ ಕೊಟ್ಟುದು ಬಾಬಾ ಸಾಹೇಬ್ರಿಗೆ ಏನೇ ಆಯ್ತಪ್ಪ ಅಂದ್ರ ಅದು ತಡ್ಕೊಳೋ ಶಕ್ತಿ ನಂಬಲ್ಲಿ ಇಲ್ಲ ಅದಕ್ಕೆ ದಯವಿಟ್ಟು ದಲಿತ ಅಟ್ಟೆ ಹೋರಾಟ ಮಾಡ್ಬೇಕೇನಿಲ್ಲ ಬಾಬಾ ಸಾಹೇಬ್ರಿಗೆ ಎಲ್ಲಾ ಸಮಾಜ ಸಮಾನತೆ ನೋಡ್ಕೊಂಡು ಹೋಗ್ಯಾರ ಅದಕ್ಕೆ ದಯವಿಟ್ಟು ಇವತ್ತು ಪ್ರೆಸಿಡೆಂಟ್ ಮಾಡೋದೇನಪ್ಪ ಅಂದ್ರ ಇನ್ನ ನಮ್ಮ ಸಮಾಜದವರಿಗೆ ಏನೋ ಕೆಲವರು ಸಂಘಟನೆಗಳನ್ನ ತಿಳಿಸಿಲ್ಲ ಇವತ್ತು ನಮ್ಮ ಸಂಘಟನೆ ಮುಖಾಂತರ ಮಾಡುತ್ತೆ ಅವ್ರಿಗೆ ಮಾನ್ಯ ಒಂದು ಲೈವ್ ಮುಖಾಂತರ ಮತ್ತು ಒಂದು ನ್ಯೂಸ್ ಮುಖಾಂತರ ಅವ್ರಿಗೆ ತಿಳಿಸಿದ್ರು ನಾವು ಸರ್ ಅದು ಜಲ್ದಿ ಚಾಲು ಆಗ್ಬೇಕು ಹದಿನೈದು ಇಪ್ಪತ್ತೈದು ದಿನ ನಿಮ್ಗೆ ಟೈಮ್ ಕೊಡ್ತೇವೆ ಹೇಳಿ ಹೋತ್ ಒಂದು ಇಪ್ಪತ್ತು ದಿವಸ ಆಯ್ತು ಅದು ಈಗ ನಾವು ರೋಡಿಗೆ ಇಳಿಬೇಕಂತ ಹೇಳಿ ನಾವೆಲ್ಲರೂ ಮುತ್ತಿ ಹಾಕಬೇಕು ಆಫೀಸುಗಳಿಗೆ ಅಂತ ಹೇಳಿ ನಾವು ಒಂದು ನಿರ್ಣಯ ಮಾಡಿದೇವ್ರಿ ಆದ್ರೆ ಏನಾಗ್ತದ ನೋಡಪ್ಪ ರಾಜಕೀಯ ಮುಖಾಂತರ ರಾಜಕೀಯ ಮಾಡ್ತಾರೆ ಅಂತ ಹೇಳಿ ಅನಿಸ್ತಂತೇಳಿ ನೀವ್ ಮೀಡಿಯಾದ ಮುಖಾಂತರ ಪ್ರೆಸ್ ಮೀಟ್ ಮುಖಾಂತರ ಏನು ಹೇಳಕ್ ಬಯಸ್ತೀನಪ್ಪ ಅಂದ್ರೆ ಅವ್ರಿಗೆ ನಾವು ಇಪ್ಪತ್ತೈದು ದಿನ ಒಂದ್ ತಿಂಗಳು ಟೈಮಿಂಗ್ ಕೊಡ್ತೀನಿ ಸರ್ ಕೆಲಸ ತತ್ಕಾಲವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಮತ್ತು ಬುದ್ಧ್ವಿಹಾರ ಬುದ್ವಿಹಾರ ವಿಷಯ ಹೇಳ್ತೀನಿ ನಿಮ್ಗ ಬುದ್ಧ್ವಿಹಾರ ವಿಷಯದೊಳಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೊಮ್ಮಗ ಭೀಮ್ರಾವ್ ಅಂಬೇಡ್ಕರ್ ಬಲ್ಲಿ ಇವ್ರಿಗೆ ಹೋದವ್ರು ನಾನೇ ಒಯ್ದು ಮಿರತ ಅಂಬೇಡ್ಕರ್ ಅವರು ರಮಾಬಾಯಿ ಮಿರತಾ ಅಂಬೇಡ್ಕರ್ ಬಾಬಾ ಸಾಹೇಬ್ ಸಸಿ ಒಯ್ದು ಅಲ್ಲಿ ಬಾಬಾ ಸಾಹೇಬ್ರು ಇರುವ ಮನಿ ಒಳಗ ಅಲ್ಲಿ ಒಯ್ದವ್ರಿಗೆಲ್ಲ ಕರ್ಕೊಂಡು ಹೋಯ್ದು ಅಲ್ಲಿ ಹೋಗಿ ಮಿರತಾ ಅಂಬೇಡ್ಕರ್ ಆಶೀರ್ವಾದ ತಗೊಂಡು ಒಂದು ಇಂಥ ಬುದ್ಧಿವಾರ ನಮ್ಗೆ ಉದ್ಘಾಟನೆ ಮಾಡ್ಬೇಕಾದಂತೇಳಿ ಭೀಮ್ರಾವ್ ಅಂಬೇಡ್ಕರ್ ಸಾಹೇಬ್ರಿಗೆ ಈಗ ಭೇಟಿಯಾಗಿ ಹೇಳಿದ್ರೆ ಆಯ್ತು ರೀ ಅಂತ ನೀವು ನೀವ್ ಹೆಂಗ್ ಮಾಡ್ತೀರಿ ಅಂತ ಕೇಳ್ರು ಅವರು ಇಲ್ಲಿ ನಾವು ಮಹಾರಾಷ್ಟ್ರ ಟಾಕ್ ಬೇಕಂತೇಳಿ ನಮ್ಮ ಇಲ್ಲಿ ಕಾಂಗ್ರೆಸ್ ಲೀಡರ್ ಹೇಳಿದ್ರು ನೋಡ್ರಪ್ಪ ವಾಲ್ ಹೋಗ್ತದೆ ಮಹಾರಾಷ್ಟ್ರ ಇದು ಡಿ ಜನ ಇಲ್ಲಿ ನಮ್ಗೆ ಹಂಗೆ ಬೇಕು ತಂದು ಕೊಟ್ಟು ಮಹಾರಾಷ್ಟ್ರದ ಕೆಲಸ ನಡೀತು ಎರಡು ಸಾವಿರದ ಬಹುತೇಕ ಹದಿನಾರ ಬಹುತೇಕ ಒಂದು ಹತ್ತು ವರ್ಷ ಆಲ್ ಬದು ಆ ಕೆಲಸ ಅಲ್ಲಿಗೆ ನಿಂತ ಅದಕ್ಕೆ ದಲಿತರಿಗೆ ಅನುದಾನ ನಾನು ಕಾಂಗ್ರೆಸ್ ಒಂದು ಪ್ರಶ್ನೆ ಅದ ನಾವು ದಲಿತರ ಸಿದ್ಧಾಂತ ಮೇಲೆ ನಡೆಯುವಂತ ಕಾಂಗ್ರೆಸ್ ಪಕ್ಷ ಹೇಳ್ತಾವೆ ಆದ್ರೆ ಇಲ್ಲಿ ದಲಿತರಿಗೆ ಅನ್ಯಾಯ ಆಗ್ತದೆ ಹಿಂದೆ ತಾಲೂಕು ಈಗ ನೋಡ್ರಿ ನೀವು ನಮ್ಮ ಬಂಜಾರ್ ಸಮುದ ಭವನ ಆಯ್ತು ಅದು ಬುದ್ಧಿವೇರ್ಕಿ ಹಿಂದಿರು ಬಂದು ಅದು ಆಯ್ತು ಮೇಘಾ ಮಾರ್ಕೆಟ್ ಅದ್ರ ಮೇಘ ಇತ್ತು ದೊಡ್ಡ ಮೇಘಾ ಮಾರ್ಕೆಟ್ ಆಯ್ತು ಬುದ್ಧಿವೇರ್ ಯಾಕೆ ಆಗ್ಲಿಲ್ಲ ಅದು ನಮಗ್ ಪ್ರಶ್ನೆ ಬೇಕು ಮತ್ತ ಇಲ್ಲಿ ಮುನ್ಸಿಪಾಲಿಟಿ ಆ ಚೀಫ್ ಆಫೀಸರ್ ಒಳಗೆ ಗೊತ್ತಿಲ್ಲ ಅಂತ ಗೊತ್ತಿಲ್ಲರ ಬಂದವರು ಈಗ ಬಂದವರು ನಮಗ್ ಗೊತ್ತಿಲ್ಲರ ನಾವು ಇನ್ನೂನು ಫೋನ್ ಹಚ್ಚು ಅವ್ರ ಫೋನ್ ರಿಸ್ಪಾನ್ಸ್ ಆಫೀಸರ್ ಆಫೀಸರ್ಗೆ ರಿಸ್ಪಾನ್ಸ್ ಮಾಡ್ಲಿಕ್ಕ ಅಂದ್ರೆ ನಾವು ನ್ಯಾಯಕ್ಕೆ ಹೇಳೋದು ಯಾರಲ್ಲಿ ಅದಕ್ಕೆ ದಯವಿಟ್ಟು ನನ್ನೊಂದು ಏನು ವಿನಂತಿದಪ್ಪ ಅಂದ್ರೆ ನಿಮ್ಮ ಮೀಡಿಯಾದ ಮುಖಾಂತರ ಹೇಳ್ತೇವೆ ಒಂದು ತಿಂಗಳ ಟೈಮ್ ಕೊಡ್ತೇವೆ ಸರ್ ನಾವು ಒಂದು ತಿಂಗಳ ಬೂದಿಯವರ ಕೆಲಸ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕೆಲಸ ಸ್ಟಾರ್ಟ್ ಆಗ್ಲಿಕ್ಕಪ್ಪ ಅಂದ್ರ ನಾವು ಶಾಸಕರಿಗೆ ಮುತ್ತಿಗೆ ಹಾಕ್ತೇವೆ ಮತ್ತು ಆಫೀಸರ್ ಒಳಗೆ ಮುತ್ತಿಗೆ ಹಾಕೋ ಕೆಲಸ ನಾವು ಸಂಸದ ಸೈನಿಕ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ನಾವು ಬೆಳಗಾವಿ ವಿಭಾಗೀಯ ಅಧ್ಯಕ್ಷ ನಾವು ನಾಗೇಶ್ ತೆರಕರ್ ಅಂತ ಹಾಕ್ಬೇಕು ಎಲ್ಲಿದ್ದೆವು ನಂದು ಒಬ್ಬನೇ ಸಂಘಟನೆ ಅಲ್ಲ ನಾ ಅನೇಕ ನಮ್ಮ ಸಮಾಜ ಸಂಘಟನೆ ಮತ್ತು ದಕ್ಷಿಣ ವೈದ್ಯ ಸಂಘಟನೆ ಎಲ್ಲ ಸಮಾಜದವ್ರ ಸಹ ಅವ್ರು ಜೋಡಿ ಚರ್ಚೆ ಮಾಡಿ ಎಲ್ಲ ಸಮಾಜದವ್ರಿಗೆ ತಗೊಂಡು ನಾವು ಅವ್ರ ಶಾಸಕರಿಗೆ ಮತ್ತು ಆಫೀಸರ್ಗೆ ಮುತ್ತಿಗೆ ಹಾಕೋ ಕೆಲಸ ನಾವು ಮಾಡಬೇಕಾಗ್ತದ ಇನ್ನೊಂದು ಅಲ್ಲಿ ಕೆಲಸ ನಿಂತದ ಕೆಲಸ ಒಳಪ್ಪ ಅಂದ್ರೆ ಯಾರು ಕಾಂಟ್ಯಾಕ್ಟರ್ ನಮಗೆ ಗೊತ್ತಿಲ್ಲ ಒಂದು ದಿನ ದಿಡ್ ತಿನ್ನ ಐದು ಕೆಲಸ ನಿತ್ತು ಆ ಕೆಲಸ ಮಳೆ ಜಂಗ್ ಹಿಡ್ಲಿಕ್ಕತ್ತಾವ ಸ್ಟೀಲ್ಗಳು ನೀವು ನೋಡ್ಬೇಕು ಆ ಕೆಲಸಕ್ಕೆ ಕೆಲಸ ನಿಂತಿತ್ತಪ್ಪ ಅಂದ್ರ ಸ್ಟೀಲ್ ಸ್ಟೀಲಿಗೆ ಕಲರ್ ಬರ್ತದೆ ಆ ಕಲರ್ ಹೊಡಿಬೇಕು ಕ್ಯೂರಿಂಗ್ ಕರೆಕ್ಟವಾಗಿ ಮಾಡ್ಬೇಕು ಅದು ಬಾಂಕ ಮಾಡ್ರೆ ಪ್ಲಾಟ್ರು ಮಾಡವ ಅದು ಮಾಡೋ ಒಳಗೆ ತಿಂಗಳ ಹದ್ದೆ ಇಪ್ಪತ್ತು ದಿನದಾಗ ಅವು ಕೆಲಸ ಪ್ರೊಸೀಜರ್ ಮಾಡಬೇಕು ಟೈಲ್ ಹಚ್ತಾರೋ ಏನು ಹಚ್ತಾರೋ ಎಲ್ಲ ಪ್ರೊಸೀಜರ್ ಮಾಡಬೇಕು ಅವು ಒಣಗಿ ಹೋಗ್ತಾವೆ ದಯವಿಟ್ಟು ನನ್ನ ಇಷ್ಟೇ ಉದ್ದೇಶ ಇದ್ರಾಗ ಯಾವಾಗ ರಾಜಕಾರಣ ಇಲ್ಲ ದಲಿತರಿಗೆ ಪದೇ ಪದೇ ಎಣ್ಣೆ ಆಗ್ತದ ಯಾರು ಧ್ವನಿ ಎತ್ತೋ ಬಿಡ್ತಾರ ಗೊತ್ತಿಲ್ಲ ನಾವು ಬಾಬಾ ಸಾಹೇಬ್ರ ಕಾಲ ಧ್ವನಿ ನಮಗೆ ಇಲ್ಲಿ ಕೂತು ಮಾತಾಡೋದು ಅಧಿಕಾರ ಕೊಟ್ಟುದು ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ಬುದ್ಧ ಬಸವ ಅಂಬೇಡ್ಕರ್ ಸಿದ್ಧಾಂತ ಸಿದ್ಧಾಂತದಲ್ಲಿ ನಡೆಯೋರು ಒಂದು ತಿಂಗಳ ಟೈಮಿಂಗ್ ಕೊಡ್ತೇವೆ ಒಂದು ತಿಂಗಳಾಗ ಎರಡು ಕೆಲಸ ಚಾಲ ಆಗಿಲ್ಲ ಆಫೀಸರ್ ಮುತ್ತಿ ಹಾಕ್ತಿವಿ ಹೆಸರಿದ್ರು ಅವ್ರಿಗೆ ಹೋಗಲಿ ಮುಕ್ತಿ ಹಾಕ್ತೇವೆ ಕೇಳಿ ಈ ನಿಮ್ಮ ಮೀಡಿಯಾ ಮುಖಾಂತರ ಹೇಳ್ಕೊಳಿಸ್ತೀನಿ ಎಲ್ಲರಿಗೆ ನಮಸ್ಕಾರ